ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ವಿರೋಧಿ ಅಮಿತ್ ಶಾ ಅವರಿಗೆ, ಸಂವಿಧಾನ ವಿರೋಧಿ ಅಮಿತ್ ಶಾ ಅವರಿಗೆ. ಅಮಿತ್ ಶಾಗೆ ನಕಲಿ ಎನ್ಕೌಂಟರ್ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ದ ಅಮಿತ್ ಶಾಗೆ, ದೇಶದಿಂದ ಗಡಿಪಾರಾಗಿದ್ದ ಕ್ರಿಮಿನಲ್ ಅಮಿತ್ ಶಾಗೆ.
ಶಿಡ್ಲಘಟ್ಟದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಷಾ ವಿರುದ್ಧ ಪ್ರತಿಭಟನೆ. ಶಿಡ್ಲಘಟ್ಟ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಅವರ ಹೇಳಿಕೆ ಖಂಡಿಸಿ ಅವರ ಮೇಲೆ ಸೂಕ್ತ ಕ್ರಮ, ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಶಿಡ್ಲಘಟ್ಟ ತಾಲೂಕು ದಲಿತ ಸಂಘರ್ಷ ಸಮಿತಿಯ ಸದಸ್ಯರು ಪ್ರತಿಭಟಿಸಿ ರಾಷ್ಟ್ರಪತಿಗಳಿಗೆ ತಲುಪಿಸುವಂತೆ ಹಕ್ಕು ದಾಖಲೆ ಶಿರಸ್ತೇದಾರ್ ಆಸಿಯಾ ಬಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಜಿಲ್ಲಾ ಸಂಘಟನಾ ಸಂಚಾಲಕ ಎನ್ಎ ವೆಂಕಟೇಶ್ ಮಾತನಾಡಿ, ಸಂವಿಧಾನದಿಂದ ಉನ್ನತ ಹುದ್ದೆ ಪಡೆದು ಇಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುರಿತು ತುಚ್ಛವಾಗಿ ಮಾತನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಅವರನ್ನ ಸಚಿವ ಸ್ಥಾನದಿಂದ ವಜಾಗೊಳಿಸಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು. ಅಮಿತ್ ಷಾ ಕೇಂದ್ರ ಸರ್ಕಾರದ ಗೃಹ ಮಂತ್ರಿ ಆಗಲು ಸಂವಿಧಾನವೇ ಕಾರಣ. ಸಂವಿಧಾನವನ್ನು ರಚಿಸಿರುವ ಮಹಾನ್ ಮಾನವತಾವಾದಿಯ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡೋದು ಸರಿಯಲ್ಲ ಎಂದು ಆಕ್ರೋಶ ಹೊರಹಾಕಿದ್ರು. ಈ ದೇಶದ ಕಾನೂನು ವ್ಯವಸ್ಥೆ ಹಾಗೂ ಭದ್ರತೆ ನಿರ್ವಹಿಸಬೇಕಾದ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಕೇಂದ್ರ ಗೃಹ ಸಚಿವರು ಇಂತಹ ಬಾಲಿಶ ಹೇಳಿಕೆಗಳನ್ನು ನೀಡ್ತಿರೋದು ಈ ದೇಶದ ದೊಡ್ಡ ದುರಂತ. ಆದ್ದರಿಂದ ಈ ಕೂಡಲೇ ಅಮಿತ್ ಷಾ ಅವರನ್ನ ದೇಶದ್ರೋಹದ ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಹಾಗೂ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು. ಆ ಮೂಲಕ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ನಮ್ಮ ಬೇಡಿಕೆ ಈಡೇರದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ರೂಪಿಸಲಾಗುತ್ತದೆ ಅಂತ ತಾಲೂಕು ಸಂಚಾಲಕ ಟಿಎ ಚಲಪತಿ ಹೇಳಿದರು. ತಾಲೂಕು ಕಚೇರಿ ಮುಂಭಾಗ ಕೇಂದ್ರದ ಬಿಜೆಪಿ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಪ್ರತಿಭಟಿಸಿದ ಅವರು, ಶಿರಸ್ತೇದಾರ್ ಆಶಿಯಾ ಬಿ ಅವರಿಗೆ ಮನವಿ ಪತ್ರವನ್ನು ನೀಡಿ ಸರ್ಕಾರದ ರಾಷ್ಟ್ರಪತಿಗಳಿಗೆ ತಲುಪಿಸಬೇಕು ಅಂದರು. ಈ ಸಂದರ್ಭದಲ್ಲಿ ತಾಲೂಕು ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ಟಿಎ ಚಲಪತಿ, ಲಕ್ಕೇನಹಳ್ಳಿ ವೆಂಕಟೇಶ್, ಗಂಗಾಧರ್, ಹುಜುಗೂರು ವೆಂಕಟೇಶ್, ಖಜಾಂಚಿ ರಾಜ್ಕುಮಾರ್, ಸದಸ್ಯರಾದ ದೊಡ್ಡ ತಿರುಮಲಯ್ಯ, ಸೋಣಗಾನಹಳ್ಳಿ ವೆಂಕಟೇಶ್, ಮುನಿಕೃಷ್ಣಪ್ಪ ಸೇರಿದಂತೆ ಇತರರು ಹಾಜರಿದ್ದರು.
ಸಂವಿಧಾನ ವಿರೋಧಿ ಅಮಿತ್ ಶಾ ಅವರಿಗೆ, ಸಂವಿಧಾನ ವಿರೋಧಿ ಅಮಿತ್ ಶಾ ಅವರಿಗೆ. ಈ ದೇಶದಲ್ಲಿ ಎಲ್ಲ ಈ ಪ್ರಪಂಚದಲ್ಲಿ ಉಸಿರಾಡ್ಲಿಕ್ಕೆ ಗಾಳಿ ಎಷ್ಟು ಮುಖ್ಯನೋ, ಜೀವಿಸ್ಲಿಕ್ಕೆ ನೀರೆಷ್ಟು ಮುಖ್ಯನೋ, ಆಹಾರ ಎಷ್ಟು ಮುಖ್ಯನೋ, ಈ ಭೂಮಿ ಆಕಾಶ ಪಂಚಭೂತಗಳು ಎಷ್ಟು ಮುಖ್ಯನೋ, ಅದೇ ರೀತಿ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕನು ಒಂದು ಗೌರವಯುತವಾದ ಸ್ವಾಭಿಮಾನದನ್ನ ಸ್ವಾಭಿಮಾನವಾದ ಬದುಕನ್ನ ಕಟ್ಟಿಕೊಳ್ಳಲಿಕ್ಕೆ ಕಾರಣವಾದ ಏಕೈಕ ವ್ಯಕ್ತಿ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಅವರ ಸಂವಿಧಾನದ ಅಡಿಯಲ್ಲಿ ಇವರು ಚುನಾವಣೆ ಎದುರಿಸ್ತಾರೆ, ಎಲೆಕ್ಷನ್ ನಿಂತ್ಕೊಂತಾರೆ, ವೋಟ್ ಹಕ್ಕನ್ನು ಪಡೆದುಕೊಂಡಿದ್ದಾರೆ, ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟಿ ಕೊಡಿಸಿದ್ದಾರೆ, ತಾವು ವಿದ್ಯಾವಂತರಾಗಿದ್ದಾರೆ, ಎಲ್ಲಾ ಪಡ್ಕೊಂಡು ಹೋಗಿ ಕೊನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಅಧಿಕಾರ ಪಡ್ಕೊಂಡು ಇವ್ರ ಅಧಿಕಾರಕ್ಕೆ ಹೋಗಿ ಕುತ್ಕೊಂಡ ತಕ್ಷಣ ಅಂಬೇಡ್ಕರ್ ಇವ್ರ ಕಣ್ಣಿಗೆ ಏನಾಗಿ ಕಾಣಿಸ್ತಾ ಇದ್ದಾರೆ ಅಂತಂದ್ರೆ, ಇವ್ರಿಗೆ ದೊಡ್ಡ ಭೂತದ ರೀತಿಯಲ್ಲಿ ಇವ್ರನ್ನೆಲ್ಲ ನುಂಗಾಕ್ ಬಿಡ್ತಾರೇನೋ ಅಂಬೇಡ್ಕರ್ ಅನ್ನೋ ರೀತಿಯಲ್ಲಿ ಭಾಸವಾಗಿ ಅವರ ಕಣ್ಣುಗಳಿಗೆ ಕಾಣಿಸ್ತಾ ಇದ್ದಾರೆ. ಏನು ಆ ಬಹುಶಃ ಹದಿನೈದು ವರ್ಷದ ಹಿಂದೆ ಅನ್ಸುತ್ತೆ, ನಕಲಿ ಎನ್ಕೌಂಟರ್ ಕೇಸ್ನಲ್ಲಿ ಈತ ಕ್ರಿಮಿನಲ್ ಕೇಸನ್ನು ಹಾಕ್ಸ್ಕೊಂತಾನೆ. ಯಾರು? ಅಮಿತ್ ಶಾ. ಕ್ರಿಮಿನಲ್ ಕೇಸ್ ಹಾಕ್ಸ್ಕೊಂಡು ಮೂರು ವರ್ಷ ಜೈಲಲ್ಲಿ ಇರ್ತಾನೆ. ಇಡೀ ದೇಶ ಇವನಿಗೆ ಕ್ರಿಮಿನಲ್ ಪಟ್ಟ ಕಟ್ಟು ಬಿಡ್ತು. ಆಮೇಲೆ ಇದೇ ಒಂದು ಪ್ರಕರಣದಲ್ಲಿ ಅಂದಿನ ಭಾರತ ಸರ್ಕಾರ ಇವರನ್ನ ದೇಶದಿಂದ ಗಡೀಪಾರು ಮಾಡಿತ್ತು. ಇಂಥ ಒಬ್ಬ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶ್ರಯವನ್ನು ಪಡೆದು ಇವತ್ತು ಕೇಂದ್ರ ಗೃಹ ಮಂತ್ರಿ ಆಗಿದ್ದಾನೆ. ಆ ಗೃಹ ಮಂತ್ರಿ ಈ ವ್ಯಕ್ತಿ ಇಡೀ ದೇಶದ ಜನರ ಗಮನವನ್ನ ಬೇರೆಡೆಗೆ ಸೆಳೆಯಲು ಇವರ ಏನು ಹಿಡನ್ ಅಜೆಂಡಾ ಏನಿದೆ, ಕೋಮುವಾದ ಏನಿದೆ, ಕೋಮು ಧ್ರುವೀಕರಣ ಏನಿದೆ, ಕೋಮು ಗಲಭೆಗಳನ್ನು ಸೃಷ್ಟಿಸುವ ಹುನ್ನಾರ ಏನಿದೆ, ಇದನ್ನೆಲ್ಲಾನು ಬೆಳೆ ಬೇಯಿಸ್ಕೊಂಡ ನೆಪದಲ್ಲಿ ಇಡೀ ದೇಶದ ನಾಗರಿಕರ ಗಮನವನ್ನ ಬೇರೆ ಕಡೆ ಸೆಳೀಬೇಕಂತ ಹೇಳ್ಬಿಟ್ಟು ಉದ್ದೇಶಪೂರ್ವಕವಾಗಿ, ಇದು ಆಕಸ್ಮಿಕವಾಗಿ ನಡೆದಿರ್ತಕ್ಕಂಥ ಘಟನೆ ಅಲ್ಲ, ಉದ್ದೇಶಪೂರ್ವಕವಾಗಿ ಏನು ಅಧಿವೇಶನ, ಸಂಸತ್ ಅಧಿವೇಶನ ನಡೀತಾ ಇದೆ, ಆ ಅಧಿವೇಶನದಲ್ಲಿ ಅಂಬೇಡ್ಕರ್ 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 ಅಂತ ಈ ದೇಶದಲ್ಲಿ ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ಅದರ ಬದಲು ನೀವೆಲ್ಲರೂ ಕೂಡ ಯಾವ್ದಾದ್ರೂ ದೇವರನ್ನ ಸ್ಮರಣೆ ಮಾಡಿದಿದ್ರೆ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತಕ್ಕಂಥ ದುರಹಂಕಾರದ ಮಾತುಗಳನ್ನ ಹೇಳಿದಾನೆ. ಕೂಡಲೇ ಅಮಿತ್ ಶಾರನ್ನ ಸಚಿವ ಸಂಪುಟದಿಂದ, ಸಚಿವ ಸ್ಥಾನದಿಂದ ಕೆಳಗಿಳಿಸ್ಬೇಕು ಕೆಳಗಿಳಿಸ್ಬೇಕು. ಆಮೇಲೆ ದೇಶದ್ರೋಹದ ಸೆಕ್ಷನ್ ಅಡಿಯಲ್ಲಿ ಆತನ ಮೇಲೆ ಕೇಸ್ ಹಾಕಿ ಆತನ ಕೂಡಲೇ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ನಮ್ಮೆಲ್ಲರ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ.
ಸಂವಿಧಾನವನ್ನ ಕ- ಕ- ಇದು ಮಾಡಿಕೊಂಡು ನಾನು ಸಂವಿಧಾನದಿಂದಲೇ ಇವತ್ತು ಪ್ರಧಾನಮಂತ್ರಿ ಆಗಿದ್ದನ್ನ ಹೇಳ್ತೀರಾ? ಮತ್ತೆ ನಿಮ್ಮವರು ಒಂದು ಸಚಿವ ಸಂಪುಟದಲ್ಲಿರ್ತಕ್ಕಂಥ ಮಂತ್ರಿಗಳೇನಾದ್ರು ಸಂವಿಧಾನದ ಬಗ್ಗೆ ಮಾತಾಡಿದ್ರೆ ಅದ್ರ ಬಗ್ಗೆ ಯಾವುದೇ ಒಂದು ನೀವು ಇವ- ಒಂದು ಹೇಳಿಕೆ ನೀ- ನೀಡೋದಿಲ್ಲ. ಹಾಗಾಗಿ ನೀವೊಬ್ಬ ಇವು ಇಬ್ರು ಇದ್ದಾರಲ್ಲ, ಇವರು ದೇಶದ ಒಂದು ಆ, ಅಮಿತ್ ಶಾ ಆಗಿರ್ಬೋದು, ಇವರು ಮೋದಿಜಿ ಆಗಿರ್ಬೋದು, ಅವರಿಬ್ಬರು ದೇಶದ ಒಬ್ಬ ಎರಡು ತಿಂಗಳಿಂದ ಕಳ್ಳತಿಗಳು ಇವೆಲ್ಲ ರಾತ್ರಿ ಎಲ್ಲ ಹೋಗಿ ಮೇ- ಮೇಯ್ಕೊಂಡ್ ಬರ್ತಾವಲ್ಲ, ವಾಮ ವಾಮ ಮಾರ್ಗದಿಂದ ಹೋಗಿ ಒಂದು U U U E V M ಬಳಸ್ಕೊಂಡು ನೀವು ಪ್ರಧಾನಮಂತ್ರಿ ಆಗಿರೋದು. ನಿಮ್ಗೆ ಏನಾದ್ರು ನಾಚಿಕೆ ಇದ್ರೆ, ಮಾನ ಮರ್ಯಾದೆ ಇದ್ರೆ ಇ ವಿ ಎಂ ಕೈ ಬಿಟ್ಟು ಬ್ಯಾಲೆಟ್ ಪೇಪರ್ ತಂದೆ, ಬ್ಯಾಲೆಟ್ ಪೇಪರ್ ಮೇಲೆ ಈ ಚು- ಚು- ಚುನಾವಣೆ ನಡೆಸಿ, ಆವಾಗ ನಿಮ್ ಬಿಜೆಪಿ ಸರ್ಕಾರ ಏನಾದ್ರು ಕೆಲಸ ಬಂದ್ರೆ, ಸರ್ಕಾರ ಬಂದ್ರೆ ಅವಾಗ ಇದು ಮಾಡಿ. ನೀವು ಆ ಒಂದು ಅಂಬೇಡ್ಕರ್ ಅವರನ್ನ ಬಳಸ್ಕೊಂಡು, ಅಂಬೇಡ್ಕರ್ ಅವರ ಸಂವಿಧಾನ ಬಳಸ್ಕೊಂಡು ನೀವು ಇವತ್ತು ಇವತ್ತಿನ ದಿನ ರಾಜ್ಯ ಆಳೋದಾಗಿರ್ಲಿ ದೇಶ ಆಗಿರೋ ಆಳ್ತಾ ಇದ್ದೀರ ನೀವು. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಂಟೆಗೆ ಬಂದ್ರೆ ಈ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಸಹ ಆಚೆಗೆ ಬರ್ತಾರೆ, ನಿಮ್ಮನ್ನು ಕ್ವಶನ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ನಿ- ನಿಜವಾಗಿರ್ತಕ್ಕಂಥ ಪಾಠನ ಕಲಿಸ್ತಾರೆ.
ಅವರನ್ನ ಜೈಲಿಗೆ ಕಳಿಸ್ಬೇಕಂತಕ್ಕಂಥ ಬೇಡಿಕೆಯನ್ನು ಇಟ್ಕೊಂಡು ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ ಶಿಡ್ಲಘಟ್ಟದ ವತಿಯಿಂದ ಇವತ್ತು ನಾವು ಈ ಕಾರ್ಯಕ್ರಮ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಒಂದು ಮನವಿಯನ್ನ ಆ, ರಾಷ್ಟ್ರಪತಿಗಳಿಗೆ ಆ,
ಹಗುರವಾಗಿ ಮಾತನಾ ಮಾತನಾಡಿ ಅಮಾನತು ಪಡಿಸಿರುವ ಕೇಂದ್ರ ಗೃಹ ಅವಮಾನ ಪಡಿಸಿದ ಕೇಂದ್ರ ಮಂತ್ರಿ ಅಮಿತ್ ಶಾ ಅವರನ್ನು ಕಠಿಣ ಶಿಕ್ಷೆಗೆ ಗುರಿಪಡಿಸಿ ಸಚಿವ ಸ್ಥಾನದಿಂದ ವಜಾಗೊಳಿಸಲು ಒತ್ತಾಯಿಸಿ ನೀಡಿರುವ ಮನವಿಯನ್ನು ಇಂದೇ ಮಾನ್ಯ ಸರ್ಕಾರಕ್ಕೆ ಸಲ್ಲಿಸಲಾಗುವುದು.
ಜಿಂದಾಬಾದ್, ಜಿಂದಾಬಾದ್.